ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನಾಡಿನ ಸಮಸ್ತ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ಈ ನಮ್ಮ ಸ್ವಾಭಿಮಾನಿ ಪ್ಯಾನಲ್ ವತಿಯಿಂದ ಎ ಬಿ ಪಾಟೀಲರು ಹಾಗೂ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸ್ವಾಭಿಮಾನಿ ಪ್ಯಾನಲ್ದಿಂದ ನಮ್ಮ ಎಲ್ಲ ಹದಿನೈದರಿಂದ ಹದಿನೈದು ಆ, ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು ಬೃಹತ್ ಒಂದು ಅಂತರದಿಂದ ಆಯ್ಕೆಯಾಗಿದ್ದಾರೆ. ಇಷ್ಟು ದಿವಸ ಎಷ್ಟೋ ವರ್ಷದಿಂದ ಈ ಎಲೆಕ್ಟ್ರಿಸಿಟಿ ಸೊಸೈಟಿ ನಮ್ಮ ಎ ಬಿ ಪಾಟೀಲ್ರು ಮತ್ತು ಈ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲೇ ನಡೀತಾ ಬಂದಿತ್ತು. ಇಷ್ಟು ವರ್ಷ ಕೂಡ ಯಾವ ರೈತರಿಗಾಗಲಿ ಜನರಿಗಾಗಲಿ ಯಾರಿಗೂ ಕೂಡ ಅವರ ತೊಂದರೆ ಇಲ್ಲದ ಎಲ್ಲ ಕೆಲಸಗಳಾಗ್ತಿದ್ದು. ಎಂಥ ಬೇಕಾದಂಥ ಕಷ್ಟ ಇದ್ದರೂ ಕೂಡ ಕೇಳಿದಾಗ ಒಂದು ಆ, ರೈತರಿಗೆ ಬೇಕಾದಾಗ ಒಂದು ಟಿ ಸಿ ಭಾಳ ಭಾಳ ಒಂದು ಹದಿನೈದು ದಿವಸ ಒಳಗಾಗಿ ಬರುವ ಬರ್ತಿತ್ತು. ಬರುವಂಥ ಸೌಕರ್ಯ ಅವ್ರು ಮಾಡಿಕೊಡ್ತಿದ್ರು. ಜನರು ಫೋನ್ ಮೇಲೆ ಹೇಳಿದ್ರು ಕೂಡ ಅವರು ಹದಿನೈದು ದಿವಸ ಒಳಗಾಗಿ ಸುಟ್ಟದ್ದು ಒಂದು ಟಿ ಸಿ ಬೇರೆ ಒಳಗೆ ಭಾಳ ಅಂದ್ರೆ ಮ್ಯಾಕ್ಸಿಮಮ್ ಹತ್ತು ದಿ- ಹದಿನೈದು ದಿವಸ ಒಳಗೆ ಮಾಡಿಕೊಡ್ತಿದ್ರು. ಆದರೂ ಕೂಡ ಬೇರೆದವರು ಹೊರಗಿಂದ ಬಂದ ಕಸಿಂದ ಇಲ್ಲಿ ಕೆಲಸ ಬೇಕನ್ನುವಂಥ ನಿಟ್ಟಿನಲ್ಲಿ ಇದೊಂದು ಚುನಾವಣೆ ಮಾಡಿಸಿದ್ರು. ಈ ಚುನಾವಣೆಯಿಂದ ಭಾರೀ ಈ, ಒಂದು ಹಣ ಹಣದ ಆ, ವ್ಯ- ವ್ಯತ್ಯಾಸ ಆಗಿದೆ, ಆ, ದುರ್ಬಳಕೆ ಆಗಿದೆ. ಮತ್ತು ನಮ್ಮ ಸೊಸೈಟಿ ಮೇಲೂ ಕೂಡ ಭಾರಿ ಚುನಾವಣೆ ಆಗೋದ್ರಿಂದ ಆ, ಖರ್ಚು ಹಚ್ಚೋದು ಭಾಳ ಭಾಳಷ್ಟು ಭುಜನೂ ಆಗಿದೆ. ಇಂಥವು ಅಲ್ಲದ ಈ ಜನರಲ್ಲಿ ವೈಮನಸ್ಯ ಬೆಳೆಸುವಂಥ ಒಂದು ಕಾರ್ಯ ಕೂಡ ಆಗಿದೆ. ತಮ್ಮ ತಮ್ಮದಲ್ಲಿ ಇಬ್ಬಾಗ ಆಗುವಂಥ ಪ್ರಯತ್ನ ಅವ್ರು ಮಾಡಿದ್ದಾರೆ. ಆದರೆ ಇದರ ನಿಟ್ಟಿನಲ್ಲಿ ನಮ್ಮ ಎ ಬಿ ಪಾಟೀಲರು ಮತ್ತು ಕತ್ತಿಯವರು ಕೂಡಿ ಆಗೋದು ಕೂಡ ಒಂದು ಈ ಭಾಗದ ಜನತೆಗೆ ಒಂದು ಸೌಹಾರ್ದದ ಮಾತದ. ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ನಾವು ಕೂಡ ಇದರಲ್ಲಿ ಏನೋ ಫರಕ್ ಮಾಡದೆ ಇದೇ ರೀತಿ ಹಿಂದೆ ಹೆಂಗೆ ಬಂದಿತ್ತು ಅದೇ ರೀತಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಆ, ರೈತರಿಗೆ ಆಗಲಿ ಎಲ್ಲ ಜನರಿಗೆ ಆಗಲಿ ಎಲ್ಲ ಎಲೆಕ್ಟ್ರಿಕ್ ಸೊಸೈಟಿಯಿಂದ ಯಾವುದೇ ತೊಂದರೆ ಆಗಂಗೆ ನೋಡಿಕೊಂಡು ಆದಷ್ಟು ಮಟ್ಟಿಗೆ ಬೇಗನೆ ಅವರಿಗೆ ಪರಿಹಾರ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಂತ ತಮ್ಮೆಲ್ಲರ ಪರವಾಗಿ ಹೇಳ್ತೀನಿ.